Hi friends, good morning. ಇದು ಬಂದು ಶುಕ್ರವಾರ ಬೆಳಗ್ಗೆ ಇನ್ನೇನು ಆರು ಗಂಟೆ ಒಂದು ಐದು ಹತ್ತು ನಿಮಿಷ ಇರ್ಬೋದು. ವ್ಲಾಗ್ ಶುರು ಮಾಡಿಬಿಟ್ಟಿದ್ದೀನಿ. ಇವತ್ತು ಬೇಗನೆ ಎದ್ದು ವ್ಲಾಗ್ ಮಾಡ್ತಾಯಿದ್ದೀನಿ. ಮಾಡೋ ಉದ್ದೇಶ ಏನಂತಂದರೆ, ನಿನ್ನೆ ರಾತ್ರಿ ದಿಢೀರಂತ ಹೊರಟಿದ್ದೀವಿ ನಾವು. ರಾತ್ರಿ ದಿಢೀರಂತ ಪ್ಲ್ಯಾನ್ ಆಯಿತು ಈ ಕ್ಷೇತ್ರಕ್ಕೆ ಹೋಗಬೇಕು ಅಂತ. ತುಂಬ ದಿನದಿಂದ ಅಕ್ಕ ಅಂದ್ಕೊಂಡಿದ್ಲು, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲೆಲ್ಲ ಈ ವಿಡಿಯೋ ನೋಡಿ ನನಗೆ ಈ ಪ್ಲೇಸ್ಗೆ ಹೋಗಬೇಕು, ಈ ಪ್ಲೇಸ್ಗೆ ಹೋಗಲೇಬೇಕು ಅಂತ ತುಂಬ ಸಲದಿಂದ ಹೊರಟು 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 ನಾನು ನಿನ್ನೆ ರಾತ್ರಿ ಅವರು ದಿಢೀರಂತ ಹೊರಟ್ಬಿಟ್ಟಿದ್ದಾರೆ. ನನಗೆ ಫೋನ್ ಮಾಡಿದ್ದಾರೆ, ಬಾ ಹೋಗ್ಬರೋಣ ಅಂತ. ಅಕ್ಕ ಕರ್ಕೊಂಡು ಹೋಗ್ತಿದ್ದಾಳೆ. ಅಮ್ಮ, ನಾನು, ಅಕ್ಕ ಹೋಗ್ತಾಯಿದ್ದೀವಿ. ಯಾವ ಕ್ಷೇತ್ರ ಅಂತ ಕೇಳ್ತೀರಾ? ಹೊನ್ನವ ಮಂತ್ರಾಲಯ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದಾಯ್ತಾ. ನಾನು ನೋಡಿದ್ದೀನಿ ತುಂಬ ವೀಡಿಯೋಸ್ಗಳು, ಆದರೆ ನಾನು ಯಾವತ್ತೂ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ದೇವಸ್ಥಾನದ್ದು. ನಾನಿದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಅವ್ರ ಜೊತೆ ನಾನು ಹೋಗಿ ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ದೀನಿ. ನಿಮ್ಮನ್ನೂ ಕರ್ಕೊಂಡು ಹೋಗ್ತೀನಿ, ನೋಡೋಣ. ಈಗ ವೀಡಿಯೋಸಲ್ಲೆಲ್ಲ ಸುಮಾರು ಆ ದೇವಸ್ಥಾನದ ಬಗ್ಗೆ ಅದೇ ಎಲ್ಲ ಪಾಸಿಟಿವ್ ಏನಂತಾರೆ, ಪಾಸಿಟಿವ್ ಆಗಿ ಸುಮಾರು ಜನ ವೀಡಿಯೋಸ್ನ ಮಾಡಿ ಹಾಕಿದ್ದಾರೆ ಅಲ್ವಾ, ನೋಡೋಣ. ನಮಗೂ ನಾನಂದರೆ ಇವ್ರುಗಳ ಜೊತೆ ಹೋಗ್ತಾ ಇರೋದು. ಅವ್ರು ಆಲ್ರೆಡಿ ಗುರು ಗುರುವಾರ ಅಮ್ಮ ಮತ್ತು ಅಕ್ಕ ನಾನ್ ವೆಜ್ ಬಿಟ್ಟಿದ್ದಾರೆ, ಮೂರ್ನಾಲ್ಕು ತಿಂಗಳೇ ಆಯಿತು. ರಾಯರಿಗೆ ಅವರು ಸಮರ್ಪಣೆ ಮಾಡ್ಕೊಂಡಿದ್ದಾರೆ. ಈಗ ಅವರು ರಾಯರು ಮೊರೆ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಅದು ನಾನು ಅಷ್ಟೇ ಗುರುವಾರ ಮಾಮೂಲಿ ಪೂಜೆ ಮಾಡ್ತೀನಿ ಮನೇಲಿ. ಬಾಬಾ ಸಹ ಮತ್ತು ರಾಯರಿಗೆ ಹೆಸರೇಳು ದೀಪ ಹಚ್ಕೊಂಡು ನಾನು ಸಹ ಮಾಮೂಲಿ ಅಂತ ಇದ್ದೀನಿ. ಆದರೆ ನಾನು ನಾನ್ ವೆಜ್ ಎಲ್ಲ ಏನೂ ಬಿಟ್ಟಿಲ್ಲ, ಸುಮ್ಮನೆ ಇಲ್ಲಿದ್ದು ಹೇಳೋದಿಲ್ಲ. ಆದರೆ ಮನಸ್ಸಿಂದ ಪೂಜೆ ಮಾಡ್ತೀನಿ ಅಂತ ಹೇಳ್ಬೋದು. ಅದಕ್ಕೇನೀಗ ಅವರು ಪಾಪ ರಾಯರಿಗೋಸ್ಕರ ನಾನ್ ವೆಜ್ ಬಿಟ್ಟು ಒಪ್ಪತ್ತು ಉಪವಾಸ ಇರ್ತಾರೆ. ಆ ಅಕ್ಕ ಅಂತೂ ಏಕಾದಶಿ ದಿನ ಪೂರ್ತಿ ಉಪವಾಸ ಇರ್ತಾಳೆ. ಎರಡು ದಿನ ಏಕಾದಶಿ ಬಂದ್ರಂತೂ ಎರಡು ದಿನನೂ ಉಪವಾಸ ಇರ್ತಾಳೆ. ಈ ಥರ ಮಾಡ್ತಾ ಇರೋದು. ಹಂಗಾಗಿ ಅವಳು ಹೊರಟಿದ್ದಾಳೆ. ಅವ್ರ ಜೊತೆ ನಾನು ಹೋಗಿ ನೋಡ್ಕೊಂಡು ಬರೋಣ, ಸ್ವಾಮಿ ದರ್ಶನ ಮಾಡಿಕೊಂಡು ನಮಗೂ ಒಂದು ಪಾಸಿಟಿವ್ ಎನರ್ಜಿ ಬರಲಿ, ಒಂದು ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಹೊರಟಿದ್ದೀನಿ. ಆ ದೇವಸ್ಥಾನದ ಬಗ್ಗೆ ನನಗಂತೂ ಏನೂ ಗೊತ್ತಿಲ್ಲ, ಬರೀ ವಿಡಿಯೋದಲ್ಲಿ ನೋಡಿರೋದೇನೆ. ಹಾಗಾಗಿ ಈಗಲೇ ನಾನು ಏನೂ ಹೇಳಲ್ಲ. ನಾವೀಗ ಅಲ್ಲಿಗೆ ನಾವು ಫಸ್ಟ್ ಟೈಮ್, ಅಕ್ಕನೂ ಫಸ್ಟ್ ಟೈಮೇ ಹೋಗ್ತಾ ಇರೋದು. ಹಾಗಾಗಿ ನಾವು ನಮ್ಮ ಹಾಸನ ಸೈಡು, ನಮ್ಮ ಚನ್ನರಾಯಪಟ್ಟಣ ಭಾಗದವರು ಏನಾದ್ರು ಆ ಕ್ಷೇತ್ರಕ್ಕೆ ಈಗ ನಾವು ಹೆಂಗೆ ಇನ್ಸ್ಪೈ ಇನ್ಸ್ಪೈರ್ ಆಗಿ ವೀಡಿಯೋಸ್ ನೋಡಿ ಹೋಗಬೇಕು ಅಂತ ಹೊರಟಿದ್ದೀವೋ ಆ ಥರ ಹೊರಟಿರ್ತಾರೆ. ಅವ್ರಿಗೆ ಬಸ್ಸಲ್ಲೆಲ್ಲ ಹೋಗಲಿಕ್ಕೆ ಹೇಗೆ ಹೋಗಬೇಕು ಅನ್ನೋದೆಲ್ಲ ಗೊತ್ತಿರಲ್ಲ ಅಲ್ವಾ. ನಾನು ಅಲ್ಲಿಗೆಲ್ಲ ಹೋಗಿ ನಾನು ಯಾವ ಥರ ಎಲ್ಲಿ ಎಲ್ಲಿ ಇಳಿ ಯಾವ ಸ್ಟಾಪಲ್ಲಿ ಇಳಿಬೇಕು, ಎಲ್ಲಿಂದ ಎಲ್ಲಿಗೆ ಹೋಗಬೇಕು ಅಂತೆಲ್ಲ ನಾನು ಲಾಸ್ಟಲ್ಲಿ ಎಲ್ಲ ಡೀಟೇಲಿಂಗಾಗಿ ಹೇಳೋಣ ಅಂದ್ಕೊಂಡಿದ್ದೀನಿ. ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋಣ ಫಸ್ಟು. ನಾನು ನನಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗತ್ತೆ, ವಿಡಿಯೋದಲ್ಲೆಲ್ಲ ಹೇಳಿರೋ ಥರ ಇದೆಯೋ ಇಲ್ವೋ ಅಂತೆಲ್ಲ ನೋಡಿಕೊಂಡು ನಾನು ನಿಮಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಫಸ್ಟಿಗೆ ಏನು ಹೇಳ್ಬಾರ್ದು, ನನಗೂ ಗೊತ್ತಿಲ್ಲ ಅಲ್ವಾ. ಹಂಗಾಗಿ ಈ ಕ್ಷೇತ್ರ ಹೊನ್ನವ ಮಂತ್ರಾಲಯದ ವ್ಲಾಗ್ ಆಗಿರುತ್ತೆ. ಒಂದು ಗ್ಲಾಸ್ ಬಿಸಿನೀರನ್ನ ಕುಡಿದ್ಬಿಡ್ತೀನಿ ಮೊದಲಿಗೆ.
ಹೋಗ್ಬೇಕಂದ್ರೆ ಫ್ಯಾಮ್ ಅವರು ದೇವರಾಜಿಗೆ ಸಿಂಚುಗೆಲ್ಲ ರೆಡಿ ಮಾಡಿಬಿಟ್ಟು ಹೋಗ್ಬೇಕು. ಟೀ ಮಾಡ್ತಾಯಿದ್ದೀನಿ, ಈ ಕಡೆ ಟೊಮೆಟೊ ಗೊಜ್ಜಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಮಧ್ಯಾಹ್ನ ದೇವರಾಜ್ ಊಟ ಮಾಡ್ಕೊಂಡು ಹೋಗ್ಲಿಕ್ಕೆ ಈಗಲೇ ಮಾಡಿ ಇಟ್ಬಿಡ್ತೀನಿ. ಮಧ್ಯಾಹ್ನ ಅವರು ಸಾಂಬಾರೆಲ್ಲ ಬಿಸಿ ಮಾಡ್ಕೊಂಡು, ಉಪ್ಸಾರಿದೆ ಬಿಸಿ ಮಾಡ್ಕೊಂಡು ಊಟ ಮಾಡ್ಕೊತಾರೆ. ಹಾಗೆ ಇನ್ನೊಂದು ಅಕ್ಕ ಇವಾಗ ಫೋನ್ ಮಾಡಿದ್ಲು, ಅದಕ್ಕೋಸ್ಕರ ಹೇಳೋಣ ಅಂದ್ಕೊಂಡೆ. ಅವರು ಮೇಲ್ಗಡೆ ಬಾಡಿಗೆಗಿದ್ದಾರಲ್ಲ, ಅವ್ರ ನೆಂಟರೊಬ್ಬರು ಆ ದೇವಸ್ಥಾನದ ಹತ್ರ ಅದೇ ಊರಿನವರೇ ಅಂತೆ, ತಾವರೆಕೆರೆ ಹತ್ರ ಇರೋದಂತೆ ಅವರು, ಅಲ್ಲಿ ಹತ್ರನೇ ಆಗತ್ತಂತೆ ಇದು ದೇವಸ್ಥಾನ, ಮಾಗಡಿ ರೋಡು. ಹಂಗಾಗಿ ಅವರು ಅದೇ ಹೇಗೆ ಬರಬೇಕು ಅಂತ ಅವಳ ಹತ್ರ ಫೋನ್ ಮಾಡಿಸಿ ಸ್ವಲ್ಪ ಎಲ್ಲೆಲ್ಲಿ ಇಳಿಬೇಕು, ಎಲ್ಲಿ ಯಾವ ಬಸ್ ಹತ್ತಬೇಕು ಅಂತೆಲ್ಲ ಕೇಳ್ಕೊಂಡಿದ್ದಾಳೆ ಅವಳು ಪಾಪ. ಅದಕ್ಕೆ ಅವರು ಅವ್ರ ಎಕ್ಸ್ಪೀರಿಯೆನ್ಸ್ನ ಹೇಳಿದ್ದಾರೆ. ಅವ್ರ ಮಗನೂ ತುಂಬ ಓದ್ತಾ ಇರಲಿಲ್ವಂತೆ, ಎಸ್ ಎಸ್ ಎಲ್ ಸಿಲಿ ಒಳ್ಳೆ ಪರ್ಸೆಂಟೇಜ್ ತೆಗೆದು ಪಾಸಾಗಿದ್ದಾನಂತೆ ಆ ದೇವಸ್ಥಾನಕ್ಕೆ ಹೋಗೋಕೆ ಹಿಡಿದ್ಮೇಲೆ. ಅಷ್ಟೂ ಒಳ್ಳೆ ದೇವಸ್ಥಾನ ಅಂತ ಅವರು ಪಾಸಿಟಿವ್ ಆಗೇನೆ ಹೇಳಿದಾರಂತೆ. ನೋಡಿ, ಲೈವ್ ಎಕ್ಸ್ಪೀರಿಯನ್ಸ್ ಆಗಿರೋದು ನಮಗೆ ಗೊತ್ತಾಗ್ತಾ ಇರೋದು ನಮ್ಮ ಕಡೆಯವ್ರು ಹೇಳಿರೋದ್ರಿಂದ. ವೀಡಿಯೋದಲ್ಲಿ ಬಿಟ್ಟರೆ ನಮ್ಗೆ ಇನ್ಯಾರು ನಮ್ಗೆ ಇಲ್ಲಿ ಯಾರು ಹೋಗಿರೋರೇ ಯಾರೂ ಇಲ್ಲ ಆಯಿತಾ. ಈಗ ಅದೊಂದು ವಿಚಾರ ಗೊತ್ತಾಯಿತು, ತುಂಬ ಖುಷಿ ಆಯ್ತು, ಅದಕ್ಕೆ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಒಂದು ಪಾಸಿಟಿವ್ ಆಗಿ ರಿಸಲ್ಟ್ ಬಂದಿದೆ ಆಯಿತಾ. ಒಂದು ನಮಗೆ ಗೊತ್ತಿರೋರ ಕಡೆಯಿಂದನೇ ಆ ಆ ದೇವಸ್ಥ ಆ ಊರಿನವರು ಆ ಆ ದೇವಸ್ಥಾನ ಐತಲ್ಲ ಅದರಿಂದ ಸ್ವಲ್ಪ ಮುಂದೆ ಒಂದು ಒಂದು ಏಳೆಂಟು ಕಿಲೋಮೀಟ್ರ್ ಇರ್ಬೋದು ಅವ್ರ ಮನೆ ಅಂತೆ. ಅವ್ರು ಬಿಟ್ಟು ಮುಂದೆ ಇಳಿಬೇಕು ಎಲ್ಲ ಕೇಳ್ಕೊಂಡಿದ್ದಾಳೆ, ಅಡ್ರೆಸ್ ಹೆಂಗೆ ಹೆಂಗೆ ಇಳಿದು ಎಲ್ಲೆಲ್ಲಿ ಹತ್ತಿ ಎಲ್ಲೆಲ್ಲಿ ಇಳಿಬೇಕಂತೆಲ್ಲ. ಹಾಗಾಗಿ ತುಂಬ ಖುಷಿ ಆಯಿತು, ಅದೊಂಥರ ಪಾಸಿಟಿವ್ ಎನರ್ಜಿ ಬಂದಂಗೆ ಆಯಿತು ನನಗೆ. ಇನ್ನೂ ನನಗೆ ಕ್ಯೂರಿಯಾಸಿಟಿ ಹೆಚ್ಚಾಯಿತು ಹೋಗಬೇಕು ಅಂತ. ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಬೇರೆ ದೇವ್ ದೇವ್ರನ್ನ ನಾವು ನಡಿತೀವಿ ಅಂದರೆ ಮೊದಲಿಗೆ ನಮ್ಮ ಮನೆ ದೇವ್ರ ಅಪ್ಪಣೆನ ತೊಗೋಬೇಕು. ನಾನು ಯಾವುದೇ ದೇವಸ್ಥಾನಕ್ಕೆ ಅಂದರೆ ನಮ್ಮದು ಈಶ್ವರನ ಮಕ್ಕಳಾಗಿರೋದ್ರಿಂದ ನಾವು ಏನಾರು ವಿಷ್ಣು ದೇವಸ್ಥಾನಕ್ಕೆ ಏನಾರು ಹೋಗಬೇಕು, ಬೇರೆ ದೇವಸ್ಥಾನಗಳಿಗೆ ಹೋಗಬೇಕು ನಾವು ನಂಬ್ಕೊತೀವಿ ಅಂದರೆ ನಾನು ಫಸ್ಟಿಗೆ ಮನೆ ದೇವ್ರ ಪೂಜೆ ಮಾಡಿ ಅವ್ರ ಹತ್ರ ನನ್ನ ಬೇಡಿಕೆನ ಇಟ್ಟು ನೆಕ್ಸ್ಟು ನಾನು ಆ ದೇವಸ್ಥಾನಗಳಿಗೆ ಹೋಗ್ತೀನಿ. ಆಗ ನಾವು ಆ ದೇವಸ್ಥಾನದಲ್ಲಿ ನಾವು ಏನಾದ್ರು ಅಂದ್ಕೊಂಡು ಬಂದಿದ್ದು ಸಂಪೂರ್ಣವಾಗಿ ನೆರವೇರುತ್ತೆ. ಮೊದಲಿಗೆ ನಮ್ಮ ಮನೆ ದೇವರ ಆಶೀರ್ವಾದ ಇರಬೇಕು. ನಾವು ಯಾವುದೇ ಒಂದು ದೇವ್ರನ್ನ ನಡಿತೀವಿ ನಂಬ್ತೀವಿ ಅನ್ನೋದಾದ್ರೆ ಮೊದಲಿಗೆ ನಮ್ಮ ಮನೆ ದೇವ್ರನ್ನ ಒಪ್ಪಿಸಿ ಆಮೇಲೆ ನಾವು ಬೇರೆ ದೇವ್ ದೇವ್ರುಗಳನ್ನ ಪೂಜೆ ಮಾಡಿ ಮಾಡೋ ಮಾಡಬೇಕು ಅಂತಾರೆ. ಹಾಗಾಗಿ ನಾನು ಇವತ್ತು ನಮ್ಮ ಮನೆ ದೇವ್ರ ಪೂಜೆ ಮಾಡಿ ಅಪ್ಪಣೆ ಇಟ್ಟು ದೇವಸ್ಥಾನಕ್ಕೆ ಹೋಗ್ತೀನಿ. ಅದನ್ನು ನಿಮ್ಮ ಮುಂದೆ ಶೇರ್ ಮಾಡಿದೆ. ಸಿಂಜು ತಿಂಡಿ ಕೂಡ ತಿಂತಿದ್ದಾಳೆ. ನಂದು ಪೂಜೆ ಆಯಿತು. ಮನೆ ದೇವ್ರ ಹತ್ರ ನಾನೀಗೇನು ಹೋಗ್ತಾ ಇದ್ದೀನಿ ಆ ಸನ್ನಿಧಾನದಲ್ಲಿ ನಾನು ಬೇಡುವಂಥ ಕೆಲಸ ಈಡೇರಲಿ ಅಂತ ಅಪ್ಪಣೆ ತೊಗೊಂಡು ಪೂಜೆ ಮುಗಿಸಿ ಈಗ ತಿಂಡಿ ಮಾಡಿ ಮತ್ತೆ ಈಗ ಮತ್ತೆ ಚಪಾತಿ ಒತ್ತಬೇಕು. ದೇವರಾಜು ಆಗಲೇ ತಿನ್ನಲಿಲ್ಲ, ಇನ್ನು ಟೈಮ್ ಇದೆ, ಬೇಗನೆ ಆಯ್ತಲ್ಲ. ನನಗೆ ದೇವರಾಜಿಗೆ ಬಿಸಿ ಬಿಸಿ ಚಪಾತಿ ಹೊತ್ಕೊತೀನಿ, ಸಿಂಚುಗಾಯಿತು. ಇನ್ನು ನಾನು ಚಿಟ್ಟೆ
ನೆಲಮಂಗ್ಲದಲ್ಲಿ
ಊರ್ ನೆನ್ಪೋಗಿದೆ.
ನೀವ್ ಬರ್ದಿದ್ದೀರಾ?
ನಾನು ಯಾವಾಗೋ
ಇಲ್ಲಿ ಬರೀ ಕಾಯಿ ಕಟ್ಟೋದಷ್ಟೇನಾ?
ಹಾ
ಕ್ಯಾಮ್ಗುಳ್ಳಿಂದ ಒಬ್ರು ಕರ್ಕೊಂಡ್ ಬಂದಿದ್ರು ನನಗೆ ಫಸ್ಟ್
ಬರೀ ಕಾಯಿ ಕಟ್ಟೋದಷ್ಟೇನಾ?
ಹಾ ನಿಮ್ದು ಏನೋ ಪ್ರಾಬ್ಲಮ್ ಇದ್ರೆ
ಅಪಾಯಿಂಟ್ಮೆಂಟ್ ಆದಾಗ.
ಹಾ
ಸಂಕಲ್ಪ ಮಾಡಿ ಕಾಯಿ ಕಟ್ತಾರೆ.
ಹಾ
ಇಷ್ಟು ವಾರ ಬಂದು ಸೇವೆ ಮಾಡಬೇಕು, ತುಪ್ಪದ ದೀಪ ಹಚ್ಬೇಕು.
ಹಾ ಹ್ಮ್ ಹ್ಮ್
ನೀವು ಕಟ್ಟಿರ್ತೀರಲ್ಲ ಕಾಯಿ, ಆ ಒಂದ್ ಕಡೆ ಕಟ್ಟಿರ್ತೀರ, ಅದನ್ನ ತಗೊಂಡು ಪ್ರದಕ್ಷಿಣೆ ಮಾಡಬೇಕು.
ಹ್ಮ್
ಆಮೇಲೆ ಅವತ್ತು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಂಗಿಲ್ಲ,
ಹತ್ತು ದಿವಸ ಬರ್ಬೇಕಾ?
ಹ್ಮ್ ಹ್ಮ್ ಹ್ಮ್
ನಾನ್ ವೆಜ್ಜು ಮುಟ್ಟಂಗಿಲ್ಲ, ಹೋಟ್ಲದವೆಲ್ಲ ತಿನ್ನಂಗಿಲ್ಲ. ಅವೆಲ್ಲ
ಪ್ರತಿ ವಾರನೂ ಬರ್ಬೇಕು.
ಪ್ರತಿ ವಾರ ಬಂದು ಸೇವೆ ಮಾಡಬೇಕು.
ಹೌದಾ?
ಹ್ಮ್, ಅದು kayi sankalpa ಮಾಡಿದ್ರೆ ಪ್ರತಿ ವಾರ ಬರ್ಬೇಕು.
ಹಾ, ಯೂಟ್ಯೂಬ್.
ಮಾಡ್ತೀರಾ ಅಷ್ಟು ಒಳ್ಳೇದು.
ಹ್ಮ್ ಹ್ಮ್
ಕೆಲವರಿಗೆ ಮೂರು ವಾರದಲ್ಲೇ
ಹ್ಮ್
ಹಾ,
ಇದಾಗತ್ತೆ, ಕೆಲವರಿಗೆ ಹದಿನಾರು ವಾರ ಆದರೂ ಆಗಿರಲ್ಲ.
ಆಗಿರಲ್ಲ ಹಂಗೆ.
ಆಯ್ತಾ? ಒಬ್ಬೊಬ್ಬರಿಗೆ ಅವರ ಪ್ರಾಬ್ಲಮ್ಗಳ ಮೇಲೆ ಡಿಪೆಂಡ್ ಅದು.
ಹಾ,
ಆಯ್ತಾ?
ನಾವ್ ಹೆಂಗ್ ಭಕ್ತಿಯಿಂದ ರಾಘವೇಂದ್ರಗ್ ಬರ್ಬೇಕಾದ್ರೆ ಅವ್ನ್ ಕಷ್ಟ ಇದ್ದವ್ರಿಗೆ ಮಾತ್ರ ಕರ್ಕೊಂತಾನಂತೆ.
ಎಲ್ಲರಿಗೂ ಒಂದೇ ಮಾಡೋಕ್ಕಾಗಲ್ಲ.
ಹೌದು
ನಿಜವಾಗ್ಲೂ ಅಂತ್ರಿ, ಅದು ಐತಂತ ಹಿಸ್ಟ್ರಿಯಲ್ಲಿ.
ಹೌದು.
ನಾವೆಷ್ಟು ಹೋಗ್ಬೇಕಂದ್ರೆ ಹೋಗಕ್ಕಾಗಲ್ವಂತೆ.
ನಾವ್ ಮಂತ್ರಾಲಯಕ್ಕೆ ದುಡ್ಡಿದ್ರು ಹೋಗಕ್ಕಾಗಲ್ವಂತೆ.
ಹ್ಮ್
ಕಾಮಧೇನು ಕ್ಷೇತ್ರ ಒಂದೈತೆ,
ಅದು ಬೇರೆ
ಹ್ಮ್
ಅದು ಫೇಮಸ್ ಏನೆ.
ಇರತ್ತ
ಅದು ನಾಗಮಂಗ್ಲನಾ?
ಅಲ್ಲ, ನಮ್ಮ ಹಿಂದೆ ಜನಪ್ರಿಯ ಟೌನ್ಶಿಪ್ಪು ವಡ್ರಳ್ಳಿ ಅಂತ ಇದೆ, ದೊಡ್ಡದಾಗಿ ಕಟ್ಟಿದ್ದಾರೆ ದೇವಸ್ಥಾನ.
ಹಾ ಹಾ ಹಾ, ಅದು ಕಾಮಧೇನು ಕ್ಷೇತ್ರ ಅದು.
ಅಲ್ಲಿ ಕಾಯಿ ಕಟ್ಟಲ್ಲ,
ಚಂದ್ರಂಬಡದಲ್ಲೇ ಇದಾರಲ್ಲ
ಹಾ ಹ್ಮ್
ಕಾಯಿ ಕಟ್ಟಲ್ಲ. ಬೆಳಗ್ಗೆ ಓಪನ್ ಮಾಡಿದ್ರೆ ಹನ್ನೆರಡು ಗಂಟೆ ಕ್ಲೋಸ್ ಮಾಡ್ತಾರೆ,
ಹಾ,
ಈ ರಸ್ತೆ ಇದು ಇದು ಮಾಡ್ತಾ ಇದ್ರು.
ತಿರ್ಗಾ ಐದು ಗಂಟೆ ಮೇಲೆ. ಇಲ್ಲ ಹಂಗಿಲ್ಲ, ಬೆಳಗ್ಗೆ ಓಪನ್ ಮಾಡಿದ್ರೆ ರಾತ್ರಿವರೆಗೂ ಯಾವ ಯಾವಾಗಲೂ ಓಪನ್ ಇರುತ್ತೆ, ಡೈಲಿ ಪ್ರಸಾದ ಇರುತ್ತೆ.
ಇಲ್ಲಿ ಸಂಜೆ ಗಂಟೆ ಇಲ್ಲಿ ಯಾವಾಗ್ಲೂ ಓಪನ್ ಇರುತ್ತಾ ದೇವಸ್ಥಾನ?
ಊಟ ಇರುತ್ತೆ ಈಗ ಮಧ್ಯಾಹ್ನ?
ಹಾಂ, ಡೈಲಿ.
ಇದು ಓಪನ್ ಅಂದ್ರೆ ಏನ್ ಗೊತ್ತಾ? ರಾಘವೇಂದ್ರ ನೆಲದಲ್ಲಿರೋದಿಲ್ಲಿ, ಹುಟ್ಟಿ ನೆಲದಲ್ಲೇ ಹುಟ್ಟಿ ಬಿಟ್ಟಿದ್ದಾನಂತೆ. ಅದೇ ಸತ್ಯ ಅಂತ ಇಲ್ಲಿ. ನಾನು ಅದೇ ಈಗ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಹೋಗಿದ್ದೀನಿ ಅಂತ ಹೇಳಿದ್ರೆ ಹತ್ತು ವರ್ಷ ಆಯ್ತು ಹೋಗಿ.
ಇದು ಹೊನ್ನವ ಮಂತ್ರಾಲಯ ಅಂತ.
ಹ್ಮ್ ಅಲ್ಲಿಗೆ ಹೋಗ್ ಬಂದ್ರೆ ಎಷ್ಟೋ ಕಷ್ಟ ಪರಿಹಾರ ಆಗತ್ತಂತೆ.
ಅದಕ್ಕೆ ಬಂದಿದೀವಿ ನಾವು.
ಅಂದ್ರೆ kayi sankalpa ಮಾಡ್ಕೊಂಬೋದು, ದೂರ ತುಂಬಾ ದೂರ
ದೂರ ಅಲ್ವಾ?
ದೂರ ನಮ್ಗೆ ಬರಕ್ಕಾಗಲ್ಲ.
ಫೀಸು.
ಬನ್ನಿ, ಒಂದು ಫೋಟೋ ತಕೋಬೋದಿತ್ತು.
ಹ್ಮ್ ಬಿಸ್ಲಲ್ಲಿ ಬರ್ಬೇಕು.
ಹಾಗೆ ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷ ಏನಂದರೆ ಪಂಚಮುಖಿ ಆಂಜನೇಯ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ದೇವ್ರುಗಳನ್ನು ಸಹ ಇಲ್ಲೇ ನೋಡ್ಲಿಕ್ಕೆ ಸಿಗ್ತಾರೆ. ರಾಯರಿಗೆ ತುಂಬ ಪ್ರಿಯ ಅಲ್ಲ ವಿಷ್ಣು ದೇವರು, ಹಂಗಾಗಿ ಅಲ್ಲೇ ಎರಡು ದೇವ್ರುಗಳಿರೋದ್ರಿಂದ ಇನ್ನೂ ಹೆಚ್ಚಿನ ಲಾಭ ಸಿಗುತ್ತೆ, ನಮ್ಮ ಮನಸ್ಸಿಗೆ ಇನ್ನೂ ಪಾಸಿಟಿವ್ ಎನರ್ಜಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾವು ಅಲ್ಲಿ ಕೇಳಿದ್ವಿ, ನಾವು ಕಾಯಿ ಕಟ್ತೀವಿ, ಆದರೆ ವಾರ ವಾರ ಬರೋಕ್ಕಾಗಲ್ಲ ಸ್ವಾಮಿಗಳೇ, ನಾವು ಇಲ್ಲಿ ಮನೇಲೇ ಪೂಜೆ ಮಾಡೋ ಥರ ಏನಾದ್ರು ಮಾಡಿಕೊಡಿ ಅಂತ. ಅವರು ಮನೇಲಿ ಪೂಜೆ ಮಾಡೋ ಥರ ಏನೂ ಮಾಡೋಕ್ಕಾಗಲ್ಲ, ಬಂದು ಇಲ್ಲೇ ಮಾಡಬೇಕಾಗತ್ತೆ, ಅದ್ರ ಬದಲು ತುಪ್ಪದ ಆರತಿ ಬೆಳಗಿ ಸಾಕು ಅಂತ ಹೇಳಿದ್ರು. ಅಲ್ಲಿ ಆಟೋದಲ್ಲಿ ಹೇಳಿದ್ರಲ್ಲ ಮನೇಲೂ ಪೂಜೆ ಮಾಡೋ ಥರ ಮಾಡಿಕೊಡ್ತಾರೆ, ಏಳು ವಾರಕ್ಕೊಂದ್ಸಲಿ ಬರಬೇಕಾಗುತ್ತೆ ಅಂತ. ಅದನ್ನು ಕೇಳಿದ್ವಿ. ಅಲ್ಲಿ ಈ ಥರ ಏನೂ ಮಾಡೋಕ್ಕಾಗಲ್ಲ, ಕಾಯಿ ಕಟ್ಟಿದ್ರೆ ವಾರ ವಾರ ಕಂಪಲ್ಸರಿ ನಿಮ್ಮ ಕೆಲಸ ಆಗೋವರೆಗೂ ಬರಬೇಕಾಗತ್ತೆ ಅಂತಂದರು. ಹಾಗಾಗಿ ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ, ಯಾರು ಹೋಗೋ ಅಂಥವ್ರು ಸುಮ್ಮನೆ ಕೇಳದೆ ಮಾಡದೆ ಏನೂ ಮಾಡ್ಕೊಳಕ್ಕೆ ಹೋಗ್ಬೇಡಿ, ವಾರ ವಾರ ಕಂಪಲ್ಸರಿ ಬರಬೇಕಾಗತ್ತೆ. ಹಾಗಾಗಿ ನಮ್ಗೆ ಕೈಲಿ ಅನುಕೂಲ ಆಗಂಗೆ ತುಪ್ಪದ ಆರತಿ ಬೆಳಗೋದ್ರಿಂದನೂ ನಮ್ಮ ಮನಸ್ಸಿನ ಇಷ್ಟಗಳು ಈಡೇರುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾವು ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ವಿ. ಹಾಗೆ ನಮ್ಮ ಮನಸ್ಸಿಗೆ ಸಂತೋಷ ಕೂಡ ಆಯಿತು. ಎಷ್ಟೊತ್ತಿದ್ರೂ ಸಮಾಧಾನ ಆಗಲಿಲ್ಲ. ಸುಮಾರು ಒಂದು ಎರಡು ಮೂರು ಅವರೇ ಕಾಲ ಕಳೆದ್ವಿ ಆ ದೇವಸ್ಥಾನದ ಮುಂದೆನೇ ಕುತ್ಕೊಂಡು ಅಂತಲೇ ಹೇಳ್ಬೋದು.
ಅಷ್ಟೇ ಇವತ್ತೇ.
ಮಾಮಾರಿ, ಇದು ಎಷ್ಟೇ ಹೇಳಿ ಮಾಮಾರಿ?
ಎಷ್ಟು ವಾರ ಬೇಕು?
ಮಾಮಾರಿ,
ಕೇಳ್ಕೊಂಡು ಹೋದ್ರೆ ಇಪ್ಪತ್ತೊಂದೇ ಅಂತಾನೆ ಅಂತ ಅಂದಂಗ ಆಯ್ತು.
ನಾಮಲೇಖನ ಬುಕ್ ಇದೆಯಾ? ನಾಮಲೇಖನ.
ಅಂದ್ರೆ ಇಪ್ಪತ್ತೊಂದ್ ದಿನ ವಾರ ಬರ್ಬೇಕಾಗತ್ತೆ ಅಂತ ಅಂದ್ರು ನಮಗ. ನಮ್ದು ಪೀಠಕ್ಕೆ ಯಾವ್ದು ಬರುತ್ತೋ ಅದು ಬರುತ್ತೆ ಅಂತ ಶಿವಭಕ್ಕ ಬರ್ರಿ.
ಫ್ರೆಂಡ್ಸ್, ಇಲ್ಲಿ ಏನಾದ್ರು ಕಾಯಿ ಕಟ್ಟಿ ನೀವು ಪೂಜೆ ಮಾಡಿಸ್ತೀನಿ ಅಂತ ಅಂದರೆ ತುಂಬ ಕಟ್ಟುನಿಟ್ಟಾಗಿರ್ಬೇಕಂತೆ. ಹೋಟೆಲಲ್ಲಿ ತಿನ್ನೋಂಗಿಲ್ಲ, ಹಾಗೆ ಮನೇಲಿ ವಾರ ವಾರ ಗುರುವಾರ ಪ್ರತಿ ವಾರ ಪೂಜೆ ಮಾಡಬೇಕು, ಮತ್ತು ಅಲ್ಲಿ ಆ ದೇವಸ್ಥಾನಕ್ಕೆ ಬಂದು ಕಾಯಿ ಕಟ್ಟಿ ಮತ್ತೆ ಬರಬೇಕು. ಹಾಗೆ ನಾನ್ ವೆಜ್ ತಿನ್ನೋಂಗಿಲ್ಲ, ತುಂಬ ಮಡಿಯಲ್ಲಿರಬೇಕು. ಹಾಗೆ ಆಟೋದಲ್ಲಿ ಬರ್ತಾ ಅವರೇ ಎಷ್ಟೋ ಮಾಹಿತಿಗಳನ್ನ ಹೇಳಿದ್ರು, ಅದನ್ನು ನಾನು ಸ್ವಲ್ಪ ಡೀಟೇಲಿಂಗಾಗಿ ಹೇಳಿದ್ದೀನಿ ಅಷ್ಟೇನೆ. ನಾವಂತೂ ಜನ ಇಲ್ದಿದ್ದಕ್ಕೆ ಸುಮಾರು ಹೊತ್ತು ಕೂತು ದೇವ್ರ ದರ್ಶನ ಮಾಡಿ ತುಂಬ ಹೊತ್ತು ಟೈಮ್ ಪಾಸ್ ಮಾಡಿ ನಾವು ಊರ ಕಡೆ ಹೊರಟ್ವಿ. ಹಾಗೆ ಅಲ್ಲಿ ಊಟ ಕೊಟ್ಟರು.
ಹಾಗಾಗಿ ಸ್ವಲ್ಪ ಇಸ್ಕೊಂಡು ಮೂರು ಜನನೂ ಸ್ವಲ್ಪ ಕಣ್ಣಿಗೆ ಹೊತ್ಕೊಂಡು ದೇವ್ರ ಪ್ರಸಾದ ತಿಂದು ನೆಲಮಂಗ್ಲದಲ್ಲಿ ನಾವು ಒಂದು ಹೋಟೆಲಲ್ಲಿ ಸ್ವಲ್ಪ ಚಾಟ್ಸ್ ತಿನ್ಕೊಂಡ್ವಿ. ಜೊತೆಗೆ ಸಂತೆ ಇತ್ತು, ನೆಲಮಂಗ್ಲ ಸಂತೆ. ಅಲ್ಲಿ ಬೇಕಾಗಿರೋ ತರಕಾರಿ ತೊಗೊಂಡು ಮನೆ ಕಡೆ ಹೊರಟ್ವಿ. ಟೈಮ್ ಬಂದು ಕರೆಕ್ಟಾಗಿ ಐದೂವರೆ, ಇನ್ನೂ ನಾವು ಬಸ್ಸಲ್ಲೇ ಇದ್ದೀವಿ. ಕರೆಕ್ಟಾಗಿ ನಾವು ಏಳು ಏಳುವರೆ ಹೊತ್ತಿಗೆಲ್ಲ ಮನೆಗೆ ಬಂದ್ವಿ. ಸು ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಫ್ರೆಂಡ್ಸ್ ಈ ವ್ಲಾಗು ಹೊನ್ನವ ಮಂತ್ರಾಲಯ ಹೋಗಿ ಬಂದಿದ್ದು ಕಂಟಿನ್ಯೂಷನ್ ವ್ಲಾಗು. ಒಂದು ತಿಂಗಳಾದಮೇಲೆ ಮಾಡ್ಕೋತಾ ಇದ್ದೀನಿ ವಿಡಿಯೋನ. ಒಂದು ತಿಂಗಳು ಮೇಲೆ ಆಯಿತು ಅಂದ್ಕೊಳ್ಳಿ ಹೋಗಿ ಬಂದು. ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನೂ ಒಂದು ಸ್ವಲ್ಪ ಅಬ್ಸರ್ವ್ ಮಾಡೋಣ, ಅಲ್ಲಿಗೆ ಹೋಗಿ ಬಂದಿದ್ದು ನನಗೆ ಹೇಗೆ ವರ್ಕ್ ಆಯಿತು, ಒಳ್ಳೇದಾಯಿತು ಇಲ್ವೋ, ಅಲ್ಲಿಂದ ಬಂದಮೇಲೆ ನಮಗೇನೆಲ್ಲ ಚೇಂಜಸ್ ಆಯಿತು, ಏನೆಲ್ಲ ಅಂದ್ಕೊಂಡಿದ್ದೆ ಅದು ಆಯಿತಾ ಇಲ್ವಾ ಅನ್ನೋದೆಲ್ಲ ಒಂದು ಸ್ವಲ್ಪ ದಿನ ನೋಡಿಬಿಟ್ಟು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಸುಮ್ಮನಾಗಿದೆ. ಅದಕ್ಕೋಸ್ಕರ ಒಂದೂವರೆ ತಿಂಗಳು ಬಿಟ್ಟು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆಯೇ ಈ ವ್ಲಾಗಲ್ಲಿ ಹೊನ್ನವ ಮಂತ್ರಾಲಯಕ್ಕೆ ಹೇಗೆ ಹೋಗಬೇಕು, ನಮಗೆ ನಮ್ಮ ಚನ್ನರಾಯಪಟ್ಟಣ, ಹಾಸನ ಭಾಗ, ಹೊಳೆನರಸೀಪುರ ಈ ಸೈಡಿಂದ, ಮಂಗಳೂರು ಸೈಡ್, ಮಂಗಳೂರು ಈ ಸೈಡಿಂದ ಏನಾದರೂ, ಏಕೆಂದರೆ ತುಂಬ ವೈರಲ್ ಆಗಿದೆ ಇನ್ಸ್ಟಾಗ್ರಾಮಲ್ಲಿ ಹೊನ್ನವ ಮಂತ್ರಾಲಯ. ಆ ವೀಡಿಯೋಸ್ಗಳು ನೋಡಿ ನಾವು ಇನ್ಸ್ಪೈರ್ ಆಗಿ ಹೋಗಿದ್ದು. ಕೆಲವೊಬ್ರಿಗೆ ಗೊತ್ತಾಗಲ್ಲ ಅಲ್ವಾ ಹೆಂಗೆ ಹೋಗಬೇಕು ಅಂತ ಅಂತನ, ಹಂಗಾಗಿ ಡೀಟೇಲಿಂಗಾಗಿ ಇಲ್ಲಿ ಹೇಳ್ಕೊಡ್ತೀನಿ ಹೇಗೆ ಹೋಗಬೇಕು ಅಂತ. ಏನಿಲ್ಲ, ಮೊದಲಿಗೆ ನಾವು ಹೇಗೆ ಹೋಗಬೇಕು ತಿಳ್ಕೊಂಡ್ಬಿಡೋಣ. ಆಮೇಲೆ ಅಲ್ಲಿ ಹೇಗಿದೆ ವ್ಯವಸ್ಥೆ, ಈ ಏ ಪೂಜೆ ಪೂಜಾ ವಿಧ ವಿಧಿವಿಧಾನ ಏನು ಇದೆಲ್ಲ ತಿಳಿಸ್ಕೊಡ್ತೀನಿ. ಫಸ್ಟಿಗೆ ನಾವು ಹೇಗೆ ಹೋಗಬೇಕು ಮೊದಲು ನಾವು. ಹಾಗೆ ಫ್ರೆಂಡ್ಸ್ ಹೇಗೆ ಹೋಗಬೇಕು ಅಂತ ಅಂದರೆ, ನಾವು ಫಸ್ಟು ಚನ್ನರಾಯಪಟ್ಟಣದಿಂದ ಬೆಂಗಳೂರು ಬಸ್ಗೆ ಹತ್ತಿದ್ರೆ ನಾವು ನೆಕ್ಸ್ಟ್ ಟಿಕೆಟ್ ತೊಗೊಳ್ವಾಗಲೇ ನಾವು ಸಂಡೆಕೊಪ್ಪ ಕ್ರಾಸ್ಗೆ ಅಂತ ತೊಗೋಬೇಕು. ಆವಾಗ ನಮಗೆ ಗೊತ್ತಿಲ್ಲ ಆ ಪ್ಲೇಸ್ನ, ಫಸ್ಟ್ ಟೈಮ್ ಸಂಡೆಕೊಪ್ಪ ಕ್ರಾಸ್ಗೆ ಹೋಗ್ತಾ ಇದೀವಿ ಅಂದರೆ ಕಂಡಕ್ಟರ್ಗೆ ಹೇಳಿದ್ರೆ ಸಾಕು, ನಮ್ಗೆ ಆ ಪ್ಲೇಸ್ ಗೊತ್ತಿಲ್ಲ, ಸಿಕ್ತಾಗ ನಮಗೆ ತಿಳಿಸಿ ನಾವು ಇಳಿಯೋಕ್ಕೆ ಅಂತಂದರೆ ಅವ್ರು ಇಳಿಸ್ತಾರೆ, ಕೇ ಕೂಗ್ತಾರೆ ಸಂಡೆಕೊಪ್ಪ ಕ್ರಾಸ್ ಬಂತೆ, ಯಾ ಇಳಿಯೋಂಥವ್ರು ಇಳೀರಿ ಅಂತ. ನೆಲಮಂಗ್ಲ ಬಿಟ್ಟು ನೆಕ್ಸ್ಟ್ ಸ್ಟಾಪೇ ಸಂಡೆಕೊಪ್ಪ ಕ್ರಾಸು. ಅಲ್ಲಿಂದ ಇಳಿದು ಅಲ್ಲಿಂದ ಇಳಿದ್ರೆ ಅದು ಮೇ ಹೈವೇ ಅಲ್ವಾ, ಆಪೋಸಿಟ್ ರೋಡಿಗೆ ನಡ್ಕೊಂಡು ಹೋಗಬೇಕು. ನಡ್ಕೊಂಡು ಹೋದರೆ ಅಲ್ಲಿ ಕೆಂಗೇರಿ ಬಸ್ಗಳೆಲ್ಲ ಬರ್ತಾ ಇರುತ್ತೆ. ಆ ಬಸ್ಸಲ್ಲಿ ಹತ್ಕೊಂಡ್ರೆ ತಾವರೆಕೆರೆ, ತಾವರೆಕೆರೆಗೆ ಹೋಗುತ್ತೆ ಅಂತ ಕೇಳಿ, ತಾವರೆಕೆರೆನೇ ಲಾಸ್ಟ್ ಸ್ಟಾಪು. ಅಲ್ಲಿಂದ ನಾವು ಅಲ್ಲಿಗೆ ಆ ಬಸ್ ಹತ್ಕೊಂಡು ತಾವರೆಕೆರೆಗೆ ಹೋಗಿ ಇಳಿದ್ರೆ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ. ಹಳ್ಳಿ ರೂಟ್ ಆಯಿತಾ, ಯಾವುದೇ ರೀತಿ ಟ್ರಾಫಿಕ್ ಇಲ್ಲ, ಈ ಆರಾಮ್ಸೆ ಹೋಗ್ಬೋದು. ಅಲ್ಲಿ ನಿಲ್ಲಿಸ್ತು ಐದು ನಿಮಿಷ, ಇಲ್ಲಿ ನಿಲ್ಲಿಸ್ತು ಹತ್ತು ನಿಮಿಷ, ಅದು ಏನೂ ಇಲ್ಲ, ಆರಾಮಾಗಿ ಟ್ರಾವೆಲ್ ಮಾಡಿದ್ವಿ. ಹಳ್ಳಿ ಥರ ವಾತಾವರಣ ಅನ್ನಿಸ್ತು, ತುಂಬ ಖುಷಿ ಆಯಿತು ನನಗೆ ಹೋಗಿ ಬಂದಿದ್ದು. ಅಷ್ಟು ಹಿಂಸೆ ಅಂತಲೇ ಆಗಲಿಲ್ಲ. ಅಲ್ಲಿಂದ ತಾವರೆಕೆರೆಗೆ ಹೋಗಿ ಇಳಿದ್ರೆ ಅಲ್ಲಿ ನೀವು ಯಾರನ್ನಾರ ಕೇಳ್ಬೋದು honnaganahatti ಹೋಗಬೇಕು ಅಂತ. honnaganahatti ಹೋದ್ರೇ ನಾವು ಹೊನ್ನವ ಮಂತ್ರಾಲಯಕ್ಕೆ ಹೋಗೋಕ್ಕೆ ಸಾಧ್ಯ. ಅಲ್ಲಿಂದ ಸ್ವಲ್ಪ ಒಳಗಡೆ ಹೋಗ್ಬೇಕು. ಹಂಗಾಗಿ ಹೊನ್ನಗನಹಟ್ಟಿ ತಾವರೆಕೆರೆಯಲ್ಲಿ ಇಳಿದು ಅಲ್ಲಿ ಸ ಸುಂಕದಕಟ್ಟೆ ಬಸ್ಗಳು ಓಡಾಡ್ತವೆ. ಸುಂಕದಕಟ್ಟೆ ಬಸ್ಗೆ ಹತ್ತಿದ್ರೆ honnaganahatti ಹೋಗಬೇಕು ಅಂದರೆ ಎರಡೇ ಸ್ಟಾಪು ತಾವರೆಕೆರೆಯಿಂದ honnaganahatti. ಮತ್ತು ಹೊನ್ನವ ಮಂತ್ರಾಲಯ ದೊಡ್ಡ ಆರ್ಚೆ ಇದೆ ಆ ಹೊನ್ನಗನಹಟ್ಟಿಲಿ. ಆ ಆರ್ಚ್ ಪಕ್ಕನೇ ಬಸ್ ನಿಲ್ಲಿಸ್ತಾರೆ, ನಿಮ್ಗೆ ಕನ್ಫ್ಯೂಷನೇ ಆಗಲ್ಲ. ಫೋಟೋ ನೋಡ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ ಇಲ್ಲಿ ಇಳಿಬೇಕು ಅಂತ. ಆರಾಮಾಗಿ ಅಲ್ಲಿ ಇಳಿದ್ರೆ ಮಾಡ್ತಾ ಇರುತ್ತೆ. ಆಟೋಗಳಿರ್ತವೆ ಸಿಕ್ಕಾಪಟ್ಟೆ, ದೇವಸ್ಥಾನದ ಕಡೆಗೆ ಹೋಗೋಕ್ಕೆ ಆಟೋಗಳಿರ್ತವೆ. ಇಪ್ಪತ್ತು ರೂಪಾಯಿ ತಗೋತಾರೆ ಒಬ್ಬರು ಮೆಂಬರ್ಗೆ. ಆರಾಮಾಗಿ ಒಂದು ತ್ರೀ ಕಿಲೋಮೀಟರ್ಸ್ ಆಗುತ್ತೆ ಅಲ್ಲಿಂದ ಒಳಗಡೆ ಹೋಗೋಕ್ಕೆ, ನಡ್ಕೊಂಡು ಹೋಗೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗುತ್ತೆ. ಆಟೋದಲ್ಲೇ ಹೋಗಬೇಕು. ಆರಾಮಾಗಿ ಆಟೋದಲ್ಲಿ ಹೋದರೆ ದೇವಸ್ಥಾನದ ಮುಂದೆ ತಗೊಂಡೋಗಿ ನಿಲ್ಲಿಸ್ತಾರೆ ಫ್ರೆಂಡ್ಸ್. ಇದು ದಾರಿ, ಎಷ್ಟು ಯಾವ ರೀತಿ ಹೋಗ್ಬೇಕು ಅಂತ ಆರಾಮಾಗಿ ಹೋಗ್ಬೋದು, ಯಾವುದೇ ರೀತಿ ಹಿಂಸೆ ಅಂತಲೇ ಆಗಲ್ಲ. ಬೆಂಗಳೂರಲ್ಲಿ ಟ್ರಾಫಿಕ್ಕು ಎಷ್ಟೊತ್ತಾಗುತ್ತೋ ಅನ್ನೋಂಗೆ ಇಲ್ಲ. ನಮ್ಮ ನಮ್ಮ ಕಡೆ ನಮ್ಮ ಹಾಸನ, ಹೊಳೆನರಸೀಪುರ, ಮಂಗಳೂರು ಈ ಥರ ಭಾಗದಿಂದ ಹೋಗ್ತೀನಿ ಅಂದರೆ ಆರಾಮಾಗಿ ಹೋಗ್ಬೋದು. ಈ ರೀತಿ ಆರಾಮಾಗಿ ಸಂಡೆಕೊಪ್ಪ ಕ್ರಾಸಲ್ಲಿ ಇಳಿದು ಎರಡು ಬಸ್ ಚೇಂಜ್ ಮಾಡಬೇಕಷ್ಟೇ. ಒಂದು ತಾವರೆಕೆರೆ ಗಂಟ ಹೋಗೋದು, ತಾವರೆಕೆರೆಯಿಂದ honnaganahatti ಒಂದು ಬಸ್ಸು. ಎರಡು ಬಸ್ನ ಚೇಂಜ್ ಮಾಡಿದ್ರೆ ಆರಾಮಾಗಿ ನೀವು ದೇವಸ್ಥಾನದ ಬಾಗಿಲಿಗೆ ತಗೊಂಡೋಗಿ ನಿಲ್ಲಿಸ್ತಾರೆ. ಯಾಕೆಂದರೆ ಆರ್ಚ್ ಪಕ್ಕನೇ ಆಟೋಗಳು ನಿಂತಿರುತ್ತೆ. ಹೊನ್ನವ ಮಂತ್ರಾಲಯಕ್ಕೆ ಹೋಗೋಕ್ಕೆ ಆಟೋ ಅಂತ ಕೂಗ್ತಾ ಇರ್ತಾರೆ. ಹಂಗೆ ಆರಾಮಾಗಿ ನೀವು ಕನ್ಫ್ಯೂಷನ್ ಇಲ್ಲದೆ ಹೋಗ್ಬೋದು. ಹೋದ್ವಿ, ದೇವಸ್ಥಾನ ಮುಂದೆನೇ ನಿಲ್ಲಿಸ್ತಾರೆ. ಕೈಕಾಲು ತೊಳೆಯೋದಕ್ಕೆ ನೀರೆಲ್ಲ ವ್ಯವಸ್ಥೆ ಚೆನ್ನಾಗಿರುತ್ತೆ. ನಾವು ಹೋಗಿ ನೋಡಿದ ತಕ್ಷಣನೇ ಸೇಮ್ ಇನ್ಸ್ಟಾಗ್ರಾಮಲ್ಲಿ ಹೇಗಿತ್ತೋ ಹೊರಗಡೆ ಪಿಕ್ಚರ್ ಹಾಗೇನೇ ಇತ್ತು. ತುಂಬ ಖುಷಿ ಆಯಿತು. ಅದೇ ದೇವಸ್ಥಾನಕ್ಕೆ ಬಂದಿದ್ದೀವಿ ಅನ್ನೋದು ಕನ್ಫರ್ಮ್ ಆಯಿತು. ಆರಾಮಾಗಿ ಹೋಗಿ ಕೈಕಾಲು ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಹೋದ್ವಿ. ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇಲ್ಲ, ದೇವಸ್ ದೇವ್ರದ್ದು ದೇವಸ್ಥಾನದೆಲ್ಲ. ಆದರೂ ಒಳಗಡೆ ಅವರು ಕಾಯಿ ಕಟ್ಟೋದೆಲ್ಲ ಲಕ್ಷಾಂತರ ಜನ ಕಾಯಿ ಕಟ್ಟಿದ್ದಾರೆ. ನೀವು ಅಲ್ಲಿ ನೋಡಿದ್ರಲ್ಲ ವಿಡಿಯೋದಲ್ಲಿ ಎಷ್ಟು ಕಾಯಿ ಕಟ್ಟಿದ್ದಾರೆ ಅಂತ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ದೇವಸ್ಥಾನಕ್ಕೆ ಹೋಗಿ ನಾವು ದೇವ್ರ ದರ್ಶನ ಮಾಡ್ಕೊಂಡ್ವಿ. ಹಾಗೆಯೇ ಅಲ್ಲಿ ನಾವು ತಿಳ್ಕೊಂಡ್ವಿ ಹೇಗೆ ಕಾಯಿ ಕಟ್ಟೋದು, ಕಾಯಿ ಕಟ್ಟೋದ್ರಿಂದ ಏನಾಗುತ್ತೆ, ಕಾ ಅದನ್ನ ಯಾವ ಥರ ಪಾಲಿಸ್ಬೇಕು, ಕಟ್ಟಬೇಕು ಬೇಡವೆಲ್ಲ ಕೇಳ್ಕೊಂಡ್ವಿ. ಪೂಜಾರು ಇರ್ತಾರಲ್ಲ ಒಳಗಡೆ ಅರ್ಚಕರು, ಅವ್ರ ಪ್ರಧಾನ ಅರ್ಚಕರು, ಅವ್ರ ಹತ್ರ ಹೋದ್ವಿ. ಹಿಂಗೆ ನಾವು ಹಾಸನಿಂದ ಬಂದಿರೋದು, ನಮಗೆ ಕಾಯಿ ಕಟ್ಟಬೇಕು ಅಂತ ಆಸೆ ಇದೆ, ಆದರೆ ಅದನ್ನು ಹೇಗೆ ನಾವು ಪಾಲಿಸ್ಬೇಕು ಅಂತ ಕೇಳಿದ್ಕೆ ದೂರದಿಂದ ಬರೋರಿಗೆ ಕಷ್ಟ ಆಗುತ್ತೆ. ಕಾಯಿ ಕಟ್ಟ ಅಂಥವ್ರು ಇಲ್ಲಿ ಹತ್ತಿರದಲ್ಲಿ ಹತ್ತಿರದ ಊರುಗಳಲ್ಲಿದ್ದರೆ ವಾರ ವಾರ ಬಂದು ಕಟ್ಟಬೇಕಾಗತ್ತೆ. ಅಂಥವ್ರು ಮಾತ್ರ ಕಟ್ಟಿ. ದೂರದಿಂದ ಬರೋರು ವಾರ ವಾರ ಬರೋದಕ್ಕಾಗಲ್ಲ. ಅಂಥವ್ರು ಅಲ್ಲಿ ತುಪ್ಪದ ಆರತಿ ಮಾಡ್ಬೋದು. ಅವರೇನೋ ಐವತ್ತು ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಂಡ್ರೆ ತುಪ್ಪದ ಆರತಿ ರೆಡಿ ಮಾಡಿಕೊಡ್ತಾರೆ. ದೇವ್ರಿಗೆ ನಮ್ಮ ಮನಸ್ಸಲ್ಲಿರೋವಂಥ ಬೇಡಿಕೆನ ಸಂಕಲ್ಪ ಮಾಡಿಕೊಂಡು ತುಪ್ಪದ ಆರತಿ ಬೆಳಗ್ಗೆ ಬರ್ಬೋದು. ನಾವು ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ಕಾಯಿ ಕಟ್ಟೋದೇನಕ್ಕೆ ಬೇಡ ಅಂದರೆ ದೂರದಿಂದ ವಾರ ವಾರ ಹೋಗೋಕ್ಕಾಗಲ್ಲ. ಆಮೇಲೆ ಕಾಯಿನ ವಾರ ವಾರ ಬೇರೆ ಬೇರೆ ಕಾಯಲ್ಲ. ಈ ಮೊದಲನೇ ದಿನ ನಾವು ಹರಿಸ್ಕೊಂಡು ಆ ಕಾಯಿ ಕಟ್ಟೋದು ಹೇಗೆ ಅಂತ ಅಂದರೆ, ನಾವು ಹೋಗಿ ಅಲ್ಲಿ ಪೂಜೆ ಮಾಡಿಸ್ತಾರೆ. ಅಲ್ಲಿ ನಿಮಗೆ ವಿಡಿಯೋದಲ್ಲಿ ಶೋ ಆಗಿರುತ್ತೆ, ಎಷ್ಟೋ ಫ್ಯಾಮಿಲಿ ಕುತ್ಕೊಂಡಿದ್ರು, ಕಾಯಿ ಮುಂದೆ ಕುತ್ಕೊಂಡು ಪೂಜೆ ಮಾಡಿಸ್ತಿದ್ರು. ಅದರೆಲ್ಲ ಪೂಜೆ ಆದಮೇಲೆ ಇಷ್ಟು ನಮ್ಮ ಮನಸ್ಸಲ್ಲಿ ಅನ್ಕೊಳ್ಳೋದು, ನಮ್ಮ ಕೋರಿಕೆ ಏನಿದೆ ಅದಾದರೆ ಇಷ್ಟು ವಾರ ಬಂದು ನಿನಗೆ ಕಾಯಿ ಕಟ್ತೀನಿ ಅಂತ ಹೇಳ್ಬಿಟ್ಟು. ಏನಂದರೆ ನಾವು ಮೊದಲನೇ ದಿನ ಏನು ಕಾಯಿನ ಸಂಕಲ್ಪ ಮಾಡಿ ಕಟ್ಟಿರ್ತೀವಲ್ಲ, ಆ ಜಾಗದಲ್ಲಿ ನಮ್ಮ ಹೆಸರು, ಫೋನ್ ನಂಬರು ಆ ಕಾಯಿ ಮೇಲೆ ಮೆನ್ಷನ್ ಮಾಡಿ ಆ ಜಾಗನ ನಾವು ಎಲ್ಲಿ ಕಟ್ಟಿರ್ತೀವಿ ಅಂತ ನೆನಪಲ್ಲಿ ಇಟ್ಕೊಂಡು ಬರಬೇಕು. ಮುಂದಿನ ವಾರ ಬಂದು ನಮಗೆ ಕೆಲವೊಬ್ಬರಿಗೆ ಒಂದೇ ವಾರಕ್ಕೆ ನಾವು ಅಂದ್ಕೊಂಡಿರೋ ಕೆಲಸಗಳಾಗತ್ತಂತೆ, ಕೆಲವೊಬ್ರಿಗೆ ಎರಡು ವಾರ, ಮೂರು ವಾರ, ನಾಲ್ಕು ವಾರ, ಹತ್ತು ವಾರ, ಹದಿನಾರು ವಾರ, ಇಪ್ಪತ್ತಾರು ವಾರ ಈ ಥರ ಎಲ್ಲ ಹರಕೆ ಕಟ್ಕೊತಾರಂತೆ. ಆ ಥರ ಫಸ್ಟ್ಗೂ ಹಾಕ್ಬೋದು, ಇಲ್ಲಾಂದರೆ ನಿಧಾನನೂ ಹಾಕ್ಬೋದು, ನಮ್ಮ ಕೋರಿಕೆ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ನಾವು ಯಾವ ಸ್ಥಳದಲ್ಲಿ ಕಟ್ತೀವಿ ಕಾಯಿನ ಅದನ್ನು ಗಮನ ಇಟ್ಟು ನೋಡ್ಕೋಬೇಕು. ಮುಂದಿನ ವಾರ ಹೋಗಿ ಅದೇ ಜಾಗದಲ್ಲಿ ಹುಡುಕೊಂಡು ಕಾಯಿನ ನಾವು ನಮ್ಮ ಹೆಸರು ಫೋನ್ ನಂಬರೆಲ್ಲ ಇರ್ತಲ್ಲ ಆ ಕಾಯಿನ ತಗೊಳ್ಳೋದು, ಮತ್ತು ದೇವ್ರ ಸುತ್ತ ಪ್ರದಕ್ಷಿಣೆ ಹಾಕಿ ದೇವ್ರ ಮಂತ್ರಗಳನ್ನೆಲ್ಲ ಹೇಳ್ಕೊಂಡು ಪ್ರದಕ್ಷಿಣೆ ಹಾಕಿ ಮತ್ತೆ ಅದೇ ಜಾಗ ಕಟ್ಟೋದು. ಮುಂದಿನ ವಾರ ಏನಾದ್ರು ನಮಗೆ ಕೆಲಸ ಆಯಿತಾ, ಕೆಲಸ ಆಗಿಬಿಟ್ರೆ ಏನು ಮಾಡಬೇಕು, ಬರೋದು, ಆ ಕಾಯಿನ ತೆಗೆದುಬಿಟ್ಟು ನಮ್ಮ ಕೆಲಸ ಆಯಿತು ಅಂತ ಹೇಳಿ ಅಲ್ಲಿ ಆ ಪೂಜಾರಪ್ಪರು ಹೇಳ ಅದೇ ಪೂಜಾರರು ಇರ್ತಾರಲ್ಲ ಅವ್ರಿಗೆ ಹೇಳಿದ್ರೆ ಅವ್ರು ಅದನ್ನು ಏನು ಮಾಡಬೇಕು ಆ ಥರ ಮಾಡ್ಕೊಡ್ತಾರೆ. ಇನ್ನು ಮುಂದೆ ಹತ್ರ ಮುಂದಿನ ವಾರಗಳಿಂದ ಹೋಗೋ ಅವಶ್ಯಕತೆ ಇರಲ್ಲ ನಮ್ಮ ಕೆಲಸ ಆದಮೇಲಿಂದ. ಆ ಥರ ಪ್ರತೀತಿ ಅದು. ಕಾಯಿ ಕಟ್ಟಿದ್ರೆ ಹೋಗಲೇಬೇಕು ಮಸ್ಟ್ ಆ್ಯಂಡ್ should. ಹೆಣ್ಮಕ್ಳು ಕಟ್ಟಿದ್ರೆ ಏನಂತ ಅಂದರೆ ಪೀರಿಯಡ್ಸ್ ಆದಾಗ ಹೋಗಂಗಿಲ್ಲ, ಅದು ಆ ಪೀರಿಯಡ್ಸ್ ಆದ ವಾರ ಬಿಟ್ಟು ನೆಕ್ಸ್ಟ್ ವಾರ ಹೋಗಬೇಕು. ಕೆಲಸ ಆಗೋವರೆಗೂ ಹೋಗೋದು, ಕಾಯಿನ ಬಿಚ್ಚೋದು, ಮತ್ತು ದೇವ್ರ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಹಾಕೋದು, ಮತ್ತೆ ಕಟ್ಟು ಬರೋದು ಅದೇ ಜಾಗದಲ್ಲಿ. ಆ ಥರ ಮಾಡಬೇಕು. ಲಕ್ಷಾಂತರ ಜನ ಕಟ್ಟಿದ್ದಾರೆ. ನಾವು ಹೋದಾಗ ಸ್ವಲ್ಪ ರಶ್ ಕಮ್ಮಿ ಇತ್ತು, ಆರಾಮಾಗಿ ವಿಡಿಯೋ ಮಾಡಿಕೊಂಡೆ ದೇವ್ರದೆಲ್ಲ. ಹುಬ್ಬಳ್ಳಿಯಿಂದೆಲ್ಲ ಬರ್ತಾರೆ, ನಮ್ಮ ನಮ್ಮ ಜೊತೆಗೂ ಬಂದಿದ್ರು, ಹುಬ್ಬಳ್ಳಿಯಿಂದ ಬಂದಿರೋರೆಲ್ಲ. ಅಷ್ಟೂ ಫೇಮಸ್ ಆಗಿದೆ ಆಯಿತಾ. ನಾವೇನೇ ಅದನ್ನ ನೋಡ್ಕೊಂಡು ಹೋಗಿದ್ದೀವಿ ಅಂದರೆ ಅವರೆಲ್ಲ ಬ ಬರೋದ್ರಲ್ಲಿ ಏನು ತಪ್ಪಿಲ್ಲ. ಹಾಗಾಗಿ ನಾವು ಕಾಯಿ ಕಟ್ಟೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿಲ್ಲ, ಅವ್ರನ್ನೇ ಕೇಳಿದ್ವಿ. ಅದಕ್ಕೆ ಅವರು ಮನ್ಸಲ್ಲಿ ಕೂತ್ಕೊಳ್ಳಿ, ವಾರ ವಾರ ಮಾ ದೇವ್ರ ಹೆಸರಲ್ಲಿ ಪೂಜೆ ಮಾಡ್ಕೊಳ್ಳಿ ಮನೇಲಿ, ಈ ಥರ ತುಪ್ಪದ ಆರತಿ ಬೆಳಗ್ಬಿಟ್ಟು ಹೋಗಿ, ಐವತ್ತು ರೂಪಾಯಿ ಒಂದು ತುಪ್ಪದ ಆರತಿ ಬೆಳಗೋದಕ್ಕೆ ಅಂತಂದರು. ನಾವು ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಬೆಸ್ಟ್ ಅನ್ನಿಸ್ತು. ಹಾಗೆ ಇದನ್ನು ಕಟ್ ಈ ಥರ ಮಾಡ್ಕೊಂಡು ಬಂದಿದ್ದರಿಂದ ನಮಗೇನಾಯಿತು, ನಮಗೆ ಒಳ್ಳೆಯದೇ ಆಗಿದೆ ಆಯಿತಾ. ನಾನು ಅಂದ್ಕೊಂಡಿದ್ದೆ ಏನಂತಂದರೆ ಅದಾದಮೇಲೆ ವೀಡಿಯೋ ಮಾಡಬೇಕು ಅಂದ್ಬಿಟ್ಟೆ ನಾನು ಅದನ್ನು ಸ್ವಲ್ಪ ಡಿಲೇ ಆಗಿ ಅಪ್ಲೋಡ್ ಮಾಡ್ತಿರೋದು. ನಾನು ನಮ್ಮ ಮನೆಯವ್ರು ಆಲೂಗೆಡ್ಡೆ ಹಾಕಿದ್ರಲ್ಲ ಎರಡು ತಿಂಗಳ ಹಿಂದೆ, ಅದರದ್ದು ಒಳ್ಳೆ ರೇ ಅಂದರೆ ನಮ್ಮ ನಮ್ಗೆ ಅಟ್ಲೀಸ್ಟ್ ನಾವು ಹಾಕಿದ್ದು ಬೆ ದುಡ್ಡಿಗಿಂತ ಸ್ವಲ್ಪ ಎಕ್ಸ್ಟ್ರಾ ಸಿಗೋ ಥರ ಮಾಡಪ್ಪ ಅಂತ ಕೇಳ್ಕೊಬಂದಿದ್ದೆ ಅಷ್ಟೇ ನಾನು. ಆದರೆ ಅಮ್ಮ ಮತ್ತು ಅಕ್ಕ, ಅಕ್ಕನಿಗೂ ಆಗಿದೆ, ಅವ್ರ ಮಗನ ಎಜುಕೇಷನ್ ಬಗ್ಗೆ ಕೇಳ್ಕೊಂಬಂದಿದ್ರು. ಆ ಥರ ಅದ್ರ ಬಗ್ಗೆ ಅವಳಿಗೆ ನೆರವೇರಿದೆ. ಅವಳು ಕಟ್ಟುನಿಟ್ಟಾಗಿ ಪಾಲಿಸ್ತಿದ್ದಾಳೆ ಆಯಿತಾ ಗುರು raghavendra swamy ಅವ್ರನ್ನ. ಒಳ್ಳೇದಾಗಿದೆ ಅದೇ ಥರ. ಅದಕ್ಕೋಸ್ಕರ ಗುರು ಗುರುವಾರ ನಾನ್ ವೆಜ್ ಬಿಟ್ಟಿದ್ದಾಳೆ, ಏಕಾದಶಿ ಮಾಡ್ತಾಳೆ. ಆಮೇಲೆ ಅಮ್ಮನೂ ಕೂಡ, ಅಮ್ಮಂದು ಕೆಲಸ ಅಂದ್ಕೊಂಡಿದ್ದು ಆಯಿತು. ಅಲ್ಲಿಗೆ ಹೋಗಿ ಬಂದು ಒಂದು ಎರಡು ಮೂರು ದಿನಕ್ಕೆ ಪಿ ಜಿಗೆಲ್ಲ ಬಂದು ಜಾಯ್ನ್ ಆದರು ಇಬ್ಬರು. ಆಮೇಲೆ ಸಣ್ಣ ಪುಟ್ಟ ಫುಡ್ ಆರ್ಡ್ರುಗಳು ಬರ್ತಾಯಿದೆಯಲ್ಲ, ಇದೇ ಸಾಕಲ್ವಾ ನಿದರ್ಶನ. ಅವ್ರು ಅನ್ಕೊಂಡ್ಬಂದಿದ್ದಕ್ಕೆ ಸಣ್ಣ ಸಣ್ಣದಾಗಿ ಹೆಜ್ಜೆ ಇಕ್ತಿದ್ರೆ ಖುಷಿ ಆಯಿತು. ಖಾಲಿ ಕೈ ಕೂತಿದ್ಕಿಂತ ಈಗ ಸಣ್ಣ ಸಣ್ಣದಾಗಿ ಒಂದೊಂದು ಕೆಲಸಗಳಾಗ್ತಾಯಿದೆ ಅಂತ ಒಂದು ಖುಷಿ ಆಗುತ್ತೆ. ಅಮ್ಮಂದು ಅದಕ್ಕೋಸ್ಕರ ಅಮ್ಮನೂ ಸಹ ನಾನ್ ವೆಜ್ ಬಿಟ್ಟಿದ್ದಾರೆ ಗುರುವಾರ. ದೇವ್ರಿಗೆ ಪ್ರತಿ ಗುರುವಾರ ಸ್ನಾನ ಮಾಡಿ ರಾಯರ ಮಠಕ್ಕೆ ಹೋಗಿ ಬರ್ತಾರೆ. ಏಕಾದಶಿ ಒಪ್ಪತ್ತು ಉಪವಾಸ ಮಾಡ್ತಾರೆ. ಗುರು ಗುರುವಾರ ತಿಂಗಳಲ್ಲಿ ಎರಡು ಗುರುವಾರ ಮೂರು ಗುರುವಾರ ಒಪ್ಪತ್ತು ಉಪವಾಸ ಇರ್ತಾರಮ್ಮ. ಈ ಥರ ನನಗೆ ಒಳ್ಳೇದೇ ಆಗಿದೆ. ಆಲೂಗೆಡ್ಡೆ ಈಗ ಮೊನ್ನೆ ಕೊಟ್ಟು ಬಂದರು ನಮಗೊಂದು ಆಲೂಗೆಡ್ಡೆಲಿ ಈ ಸತಿ ನಮಗೆ ನಾವು ದುಡ್ಡು ಹಾಕಿದ್ಕಿಂತನೂ ಹೆಚ್ಚಿಗೆ ಲಾಭ ಸಿಕ್ಕಿದೆ. ಎಷ್ಟು ಅಂತ ಬೇಡ, ಯಾಕೊತ್ತಾ ಮನುಷ್ಯನ ಕಣ್ಣಿಗೆ ಮರನೇ ಸಿಡಿಯುತ್ತೆ ಅಂತಾರೆ. ಹಂಗಾಗಿ ದೇವರಾಜು ಅದ್ರಲ್ಲಿ ಒಂದು ಸತಿಗೂ ನಮಗೆ ಆಲೂಗೆಡ್ಡೆಲಿ ಮಾತ್ರ ಒಂದು ರೂಪಾಯಿನೂ ಲಾಭ ಬಂದಿಲ್ಲ. ಬರೀ ಹಾಕಿ ದುಡ್ಡು ಬಂದಿದೆ ಅಷ್ಟೇ, ಇಲ್ಲ ಅದಕ್ಕಿಂತ ಕಮ್ಮಿ ದುಡ್ಡು ಬಂದಿದೆ ಹೊರತು ಯಾವ ಸತಿನೂ ನಮಗೆ ಲಾಭ ಬಂದಿರಲಿಲ್ಲ. ಈ ಸತಿನೇ ಹಾಕಿ ಖುಷಿಯಾಗಿದೆ. ನಾನು ಅನ್ಕೊಂಡು ಬಂದಿದ್ದಕ್ಕೂ ಒಳ್ಳೇದಾಗಿದೆ. ಇನ್ನೊಂದ್ಸಲ ಹೋಗಿ ಬರ್ತೀನಿ ಅಂತ ಅನ್ಕೊಂಡು ಬಂದಿದ್ದೆ. ಈಗ ಆಗಿದೆಯಲ್ಲ, ಈಗ ಯಾವಾಗಲಾರ ಟೈಮ್ ಸಿಕ್ಕಿದಾಗ ಇನ್ನೊಂದ್ಸಲ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀನಿ ಆರಾಮಾಗಿ. ಈಗ ರೋಡ್ ಸಹ ಹೇಗೆ ಹೋಗ್ಬೇಕಂತ ತಿಳ್ಕೊಂಡಿರೋದ್ರಿಂದ ಒಬ್ಬರೇ ಸಹ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬರ್ಬೋದು. ಈಸಿಯಾಗಿದೆ, ಆರಾಮಾಗಿ ಆ ಪ್ಲೇಸ್ಗೆ ಹೋಗ್ಬೋದು, ಯಾವುದೇ ರೀತಿ ಟ್ರಾಫಿಕ್ ಇಲ್ದೇ ಈಸಿಯಾಗಿ ಹೋಗಿ ಬರ್ಬೋದು. ಇಷ್ಟು ಅಲ್ಲಿಗೆ ಹೋಗಿ ಬಂದಮೇಲೆ ನಮ್ಗೆ ಆಗಿರುವಂಥ ಎಕ್ಸ್ಪೀರಿಯನ್ಸ್ನ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ದಿನಗಳ ಟೈಮ್ ತೊಗೊಂಡೆ, ನೋಡೋಣ ಹೇಗಾಗುತ್ತೆ, ನಿಜ ಆಗುತ್ತಾ ಇಲ್ವೋ ನೋಡೋಣ ಅಂತ ಅಂದ್ಬಿಟ್ಟು ನಾನಂತೂ ಪರೀಕ್ಷೆನೇ ಮಾಡಿದೆ ಅಂತ ಹೇಳ್ಬೋದು. ಅದರಲ್ಲಿ ನನಗೆ ಖುಷಿಯಾಗಿದೆ. ಅದಕ್ಕೆ ಒಂದು ಸಲ ಅಲ್ಲಿಗೆ ಇನ್ನೊಂದು ಸಲ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬರೋದು ಆ ಥರ ಅಂದ್ಕೊಂಡು ಬಂದಿದ್ದೆ ನಾನು. ಇನ್ಯಾವ ಬೇರೆ ರೀತಿಯೆಲ್ಲ ಅಂದ್ಕೊಂಡಿಲ್ಲ. ಅದೇ ತುಪ್ಪದಾರ್ತಿ ಮಾಮೂಲಿ ಹೋಗ್ತೀನಲ್ಲ, ಆವಾಗ ತುಪ್ಪದಾರ್ತಿ ಬೆಳಗ್ಬಿಟ್ಟು ನಮ್ಮ ಕೈಲಾಗಿ ಸೇವೆ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅಲ್ಲಿ ಊಟದ ವ್ಯವಸ್ಥೆ ಅಂದರೆ ಸಿಂಪಲಾಗಿ ಪೊಂಗಲು, ಚಿ ಉಪ್ಪಿಟ್ಟು ಇಂಥದ್ದು ಕೊಡ್ತಾರೆ, ಪ್ರತಿ ಎಲ್ಲ ಟೈಮಲ್ಲೂ ಇರುತ್ತೆ. ಹಾಗೆ ಇನ್ನೊಂದು ಏನು ಬೇಜಾರಾಯ್ತು ಅಂದರೆ ಅಲ್ಲಿ ಶೌಚಾಲಯದ್ದು ವ್ಯವಸ್ಥೆ ಇಲ್ಲ, ಅದೊಂದು ಬೇಜಾರಾಯ್ತು. ದೂರದಿಂದ ಎಲ್ಲ ಹೋಗಿರ್ತೀವಿ ಅಲ್ವಾ, ಅದೊಂದು ಹಿಂಸೆ ಆಗಿಬಿಡ್ತು. ಏಕೆಂತಂದರೆ ಹೆಣ್ಮಕ್ಳುಗಳಿಗೆ ಸ್ವಲ್ಪ ಪ್ರಾಬ್ಲಮ್ಸ್ ಇರುತ್ತಲ್ಲ, ಈ ಥರ ಈ ಥರ ಕ್ಷೇತ್ರಗಳಲ್ಲಿ ಶೌಚಾಲಯದ ವ್ಯವಸ್ಥೆ ಮಾಡಿಸಿದ್ರೆ ದೂರದಿಂದ ಬರೋ ಅಂಥವ್ರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಅದೊಂದು ಅವ್ರು ಮಾಡಬೇಕು. ನಾವಂತೂ ತುಂಬಾ ಕಷ್ಟಪಟ್ವಿ ಅದೊಂದು ವಿಚಾರದಲ್ಲಿ. ಹಾಗಾಗಿ ಇದೊಂದು ನನಗೆ ಬೇಜಾರಾಯ್ತು ಅಷ್ಟೇ. ಅಲ್ಲಿ ಅಷ್ಟು ಬಿಟ್ಟರೆ ಊಟ ಸಿಗುತ್ತೆ. ಹಾಗೆಯೇ ದೇವ್ರ ದರ್ಶನ ಎಷ್ಟೊತ್ತಾರು ಕುತ್ಕೊಬೋದು. ಅಂದರೆ ಗುರುಗುರುವಾರದೊತ್ತು ಹೋದರೆ ತುಂಬ ರಶ್ ಇರುತ್ತೆ, ಕಾಲಿಕ್ಕಕ್ಕೂ ಜಾಗ ಇರಲ್ವಂತೆ. ನಾವು ಅದಕ್ಕೆ ಬಿಡದಿಂದಲೇ ಹೋದ್ವಿ, ಬೇರೆ ದಿನದಲ್ಲಿ ಹೋಗಿದ್ದಕ್ಕೆ ಆರಾಮಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಇದೊಂದು ನೆನಪಿರಲಿ, ಗುರುವಾರ ಆದರೆ ದೇವ್ರ ದೇವ್ರ ದರ್ಶನ ಮಾಡೋದು ಸ್ವಲ್ಪ ಕಷ್ಟ ಅನ್ಸುತ್ತೆ ಅಂತ ಹೇಳಿದ್ರು ಅಲ್ಲಿ ಸ್ಥಳೀಯರು. ಹಾಗಾಗಿ ಇಷ್ಟು ನಾನು ತಿಳ್ಕೊಂಡಂಥ ವಿಚಾರ ಮತ್ತು ನಾನು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿರೋಂಥ ವಿಚ್ ವಿಷಯ. ಆ ದೇವ್ರ ಬಗ್ಗೆ ನನಗೆ ನಂಬಿಕೆ ಆಯಿತು, ತುಂಬ ಖುಷಿ ಆಯಿತು. ಹಾಗೆ ಅಕ್ಕನ ಅಮ್ಮನ ಬದಲಾಗಿದ್ದಾರಲ್ಲ, ಆದರೆ ಅಷ್ಟು ಆಗಿದೆ, ಪರವಾಗಿಲ್ಲ, ದೇವ್ರ ನಂಬಿಕೆ ಒಳ್ಳೇದಾಗಿದೆ. ಹಾಗಾಗಿ ನಾನು ನೆಕ್ಸ್ಟ್ ಟೈಮು ಮತ್ತೆ ಇನ್ನೊಂದ್ಸಲ ಹೋಗಿ ದರ್ಶನ ಮಾಡ್ಕೊಂಡು ತುಪ್ಪದ ಆರತಿ ಬೆಳಗ್ಗೆ ನನ್ನ ಕೈಲಾಗಿ ಸೇವೆ ಮಾಡ್ಕೊಂಡು ಬರ್ತೀನಿ. ಇದಿಷ್ಟು ಹೊನ್ನವ ಮಂತ್ರಾಲಯದ ಸ್ಟೋರಿ ಆಗಿತ್ತು. ಹಾಗೆ ಹೇಗೆ ಹೋಗಬೇಕು ಅಂತೆಲ್ಲ ತಿಳಿಸ್ಕೊಟ್ಟಿದ್ದೀನಿ ಅಲ್ವಾ. ಯಾರಾದರೂ ಹೋಗೋದಕ್ಕೆ ಆಸಕ್ತಿ ಇರೋರು ಹೋಗಿ ಬನ್ನಿ, ನಿಜಕ್ಕೂ ಒಳ್ಳೇದಾಗುತ್ತೆ. ಇದು ಯಾವುದೇ ರೀತಿ ನಾನು ವ್ಯೂಸ್ ಆಗಲಿ ಅಂತ ವಿಡಿಯೋ ಮಾಡಿರೋದಲ್ಲ, ನನ್ನ ಎಕ್ಸ್ಪೀರಿಯೆನ್ಸ್ ಮಾಡಿ ನಿಮಗೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಒಳ್ಳೇದಾಗುತ್ತೆ, ನಂಬಿಕೆ ಇರಬೇಕು. ಆದರೆ ಯಾರಿಗೂ ಬೇರೆಯವ್ರಿಗೆ ಕೆಟ್ಟದಾಗಬೇಕು ಆ ಥರ ಎಲ್ಲ ಕೇಳ್ಕೊಂಡಿರೋದಲ್ಲ. ನಮ್ಮ ಫ್ಯಾಮಿಲಿಗೆ ನಮ್ಮ ಬಗ್ಗೆ ನಮ್ಗೆ ಏನಾಗಬೇಕು ಅನ್ನೋದ್ರ ಬಗ್ಗೆ ಕೇಳ್ಕೊಂಡ್ರೆ ಮಾತ್ರ ಆಗುತ್ತೆ. ನಮ್ಮ ಕೋರಿಕೆ ಮೇಲೂ ಡಿಪೆಂಡ್ ಆಗುತ್ತೆ ದೇವ್ರು ನಮಗೆ ವರ ಕೊಡ್ತಾನೋ ಇಲ್ವೋ ಅನ್ನೋದು ಅಂತ ನನ್ನ ಒಂದು ಅನಿಸಿಕೆ. ಇದಿಷ್ಟು ಹೇಳ್ತಾ ಹೊನ್ನವ ಮ Sri Kshetra Honnava Mantralaya ದ ವ್ಲಾಗ್ ಇಷ್ಟೇ. ತಪ್ಪದೆ ಒಮ್ಮೆ ನೋಡ್ಕೊಂಡು ಬನ್ನಿ ಆಯಿತಾ. ಮಂತ್ರಾಲಯದು ಅಲ್ಲಿ ನೋಡೇ ನಾವು ಇನ್ಸ್ಪೈರ್ ಆಗಿ ಹೋಗಿದ್ದು. ದೇವರಾಜು ಕೂಡ ಬಿ ಎಮ್ ಟಿ ಸಿಲಿ ವರ್ಕ್ ಮಾಡಿದ್ರಿಂದ ನಮಗೆ ಸ್ವಲ್ಪ ಗೈಡ್ಲೈನ್ಸ್ ಕೊಟ್ಟರು ಹೆಂಗೆ ಹೆಂಗೆ ಹೋಗಿ ಅಂತೆಲ್ಲ. ಅದ್ರ ಜೊತೆಗೆ ಅಲ್ಲೇ ಅಕ್ಕಪಕ್ಕದವ್ರನ್ನೂ ಕೇಳ್ಕೊಂಡು ಸಹ ಹೋಗಿ ಬಂದ್ವಿ.
ಇದಿಷ್ಟು ಹೊನ್ನವ ಮಂತ್ರಾಲಯದ ಟೂರ್ ವ್ಲಾಗ್ ಆಯಿತಾ. ಬಾಯ್ ಬಾಯ್, ನಾಳೆ ಇನ್ನೊಂದು ಹೊಸ ವಿಚಾರದೊಂದಿಗೆ ಸಿಗ್ತೀನಿ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ಸ್ವಲ್ಪ ಲೆಂತಿ ಆದರೂ ಫುಲ್ಲಾಗಿ ನೋಡಿ ವೀಡಿಯೋನ.